ಗಾಂಧಿ ಆದರೆ ಅವ್ರಿಗೆ ಅವಕಾಶ ಕೊಡಬೇಕು ಸರ್. ಇನ್ನೊಂದೇನು ಅಂದರೆ, ಯಾಕೆಂದರೆ ಇವರು ನಿರ್ಲಕ್ಷ್ಯ ಜಾಸ್ತಿ ಬಿ ಜೆ ಪಿಯವರು. ಇರೋ ವಿಷಯ ಹೇಳ್ಬಿಡ್ತೀವಿ ನಾವು, ಕಣ್ಣಾರೆ ನೋಡಿರೋಂಥ ಇದು ಇದು ನಿರ್ಲಕ್ಷ್ಯ ತುಂಬ ಇದೆ ಇವ್ರಿಗೆ. ಒಂದು ಒಬ್ಬ ಬಡವನಿಗೂ ಒಂದು ರೆಸ್ಪಾನ್ಸ್ ಮಾಡಲಿಲ್ಲ. ನಾನು ಅರ್ಜಿ ಬರೆದಿದ್ದೀನಿ ಡೆಲ್ಲಿವರೆಗೂ, ಪ್ರಧಾನಮಂತ್ರಿಗೊಂದು ಬರೆದಿದ್ದೀನಿ, ಫೈನಾನ್ಸ್ ಮಿನಿಸ್ಟ್ರು ಯಾರೂ ಉತ್ತರ ಕೊಟ್ಟಿಲ್ಲ ಇಲ್ಲಿವರೆಗೂ. ತುಂಬ ಯಾರು ಉದಾಸೀನ ಜನಗಳು ಇವರು ಬಿ ಜೆ ಪಿಯವರು. ಬೇಜಾರು ಮಾಡ್ಕೋಬೇಡಿ, ಹಿಂಗೆ ಹೇಳ್ತಾನೆ ಅಂತಲ್ಲ. ಮೋದಿಯವರಿಂದ ಎಷ್ಟೋ ಅನ್ನ ತಿಂತ ತಿಂತಾ ಇಲ್ಲ ಅವರು. ಅವರು ಕೇಂದ್ರ ಸರ್ಕಾರದವರು ಇವರಿಗೆ ಕೊಡಬೇಕಾಗಿತ್ತು, ಸಿದ್ದರಾಮಯ್ಯ ಅವ್ರಿಗೆ ಕೊಡಲಿಲ್ಲ. ಇದು ತುಂಬ ರಾಜಕೀಯ ಮಾಡ್ತಾರೆ ಅವರು, ಬೇಕಾದಂಗೆನೆ ಬಡವ್ರಿಗಂತೂ ಸಹಕಾರ ಇಲ್ಲ ಅವರು ಬಿ ಜೆ ಪಿಯವರು. ಇರೋ ವಿಷಯ ಹೇಳ್ಬಿಡ್ತೀವಿ, ಇದು ಸತ್ಯದ ಮಾತು. ಆದರೆ ಈ ಬಡವರಿಗೆ ಸಿದ್ದರಾಮಯ್ಯರೇ ಬರಲಿ ಅನ್ನಿಸ್ತದೆ ನಮಗೆ. ಅವ್ರ ಟೀಮೇ ಬಂದರೆ ಒಳ್ಳೇದು ಸರ್ ನಮಗೆ. ಇರೋ ವಿಷಯ ಹೇಳ್ತೀನಿ, ಪ್ರತಿಯೊಂದು ಹಂತದಲ್ಲೂ ಬಡವರು ಸ ಹೊಟ್ಟೆ ಹೊರೆಯೋಕ್ಕಾಗೋದಿಲ್ಲ ಈ ಭೂಲೋಕದಲ್ಲಿ. ಆ ಥರ ಒಂದು ಪರಿಸ್ಥಿತಿ ಬಿ ಜೆ ಪಿಯವರು ಮಾಡಿದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ಇನ್ನು ಮುಂದಕ್ಕೆ ಕಾಂಗ್ರೆಸ್ಸೇ ಬರಲಿ ಈ ಸರಿನೂ ಅಂತ ನಮಗೆ ನಮ್ಮ ಒಂದು ಹೃತ್ಪೂರ್ವಕ ಹೇಳ್ತಾ ಇದ್ದೀವಿ ಸರ್, ನಮ್ಮ ಒಂದು ಅನಿಸಿಕೆನ. ಸರ್ ಒಬ್ಬರಿಗೂ ಇವರು ಬಿ ಜೆ ಪಿಯವರು ಒಬ್ರಿಗೂ ಹೇಳಿದ್ದೊಂದೂ ಮಾಡಿಲ್ಲ, ಒಬ್ರಿಗೂ ಇದು ಕೆಲಸ ಕೊಟ್ಟಿಲ್ಲ. ಸುಮ್ಮನೆ ಅನೌನ್ಸ್ಮೆಂಟ್ ಮಾಡ್ಕೊಂಡು ಆಶ್ವಾಸನೆ ಮಿನಿಸ್ಟ್ರುಗಳು ಕೊಡ್ತಾರಲ್ಲ, ಹಂಗೆ ಇವರು ಮಿನಿಸ್ಟ್ರು ಕೊಟ್ಬಿಟ್ಟವ್ರೆ. ಅವ್ರು ಬರಬಾರ್ದು, ಇಲ್ಲ ಜನತಾದಳ ಬರಲಿ, ಇಲ್ಲ ಕಾಂಗ್ರೆಸ್ ಬರಬೇಕು ಅಷ್ಟೇ ಸರ್. ಕಾಂಗ್ರೆಸ್ ನೈಂಟಿ ಪರ್ಸೆಂಟ್ ಬರಲಿ ಸರ್, ಅವ್ರು ಇನ್ನೂ ಮುಂದಕ್ಕೆ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಅವಕಾಶ ಸಿಗುತ್ತೆ ಕಾಂಗ್ರೆಸ್ ಅವ್ರಿಗೆ. ಇಲ್ಲ ಅಂದರೆ ಇವರು ತುಳಿದ್ರೆ ಅಕ್ಕಿನೇ ಕೊಡಲಿಲ್ಲ ಅಂದರೆ ಊಟ ಹೆಂಗೆ ಮಾಡ್ತಾರೆ ಹೇಳಿ? ಅಷ್ಟೊಂದು ಕೇಳ್ಕೊಂಡ್ರು ಸಿದ್ದರಾಮಯ್ಯವರು, ಇವರು ಏನೂ ಮಾಡಿಲ್ಲ. ನೀವೇ ಹೇಳಿ, ಮಾಡಿಲ್ಲ ಸರ್ ಇವರು. ಅಷ್ಟೊಂದು ಕೇಳ್ಕೊಂಡು ನಮಗೆ ಎಲ್ಲ ಒದಗಿಸೋಕ್ಕೆ ತುಂಬ ಕಷ್ಟ ಆಗುತ್ತೆ ಮ್ಯಾನೇಜ್ಮೆಂಟ್ ಮಾಡೋದು. ಆದ್ರೂ ಮಾಡಿದ್ದಾರೆ. ಆದರೆ ಎಲ್ಲ ಒಂದು ಹೊಂದಾಣಿಕೆಯಲ್ಲಿ ಹೋಗ್ಬೇಕು. ಆಮೇಲೆ ಇದರಲ್ಲಿ ಈ ಕಾನ್ಸ್ಟಿಟ್ಯೂನ್ಸಿಲಿ ಬರ್ದಿರೋದು ಸಂವಿಧಾನದಲ್ಲಿ ಇವರು ಒಂದು ರೀತಿಯಲ್ಲೂ ಒಂದು ಪರ್ಸೆಂಟು ಸರಿಯಾಗಿ ನಡ್ಕೊಳ್ತಾ ಇಲ್ಲ ಸರ್. ಆದಷ್ಟು ಇವರು ಎಲ್ಲರನ್ನೂ ತಿಳ್ಕೊಂಡು ಮಾಡಿದ್ದಾರೆ ಸಿದ್ದರಾಮಯ್ಯನವರು ಮತ್ತು ಇವರು ಡಿ ಕೆ ಶಿವಕುಮಾರ್ ಅವರು. ಪಾಪ ಮುಂದಕ್ಕೂ ಇವ್ರಿಗೆ ಒಳ್ಳೇದಾಗಲಿ, ಇವರೆಲ್ಲ ಟೀಮ್ ಬರಲಿ, ಇವರು ಕಾಂಗ್ರೆಸ್ ಟೀಮ್ ಬರಲಿ ಅಂತ ನನ್ನ ಅಭಿಪ್ರಾಯ. ಇಪ್ಪತ್ತೈದು ಬರಲಿ, ಇಪ್ಪತ್ತೈದು ಬರಲಿ ಸರ್, ನೈಂಟಿ ಪರ್ಸೆಂಟ್ ಬರಲಿ ಸೆಂಟ್ರಲ್ಲಿ ಕಾಂಗ್ರೆಸ್ಸು ಬರಲಿ ಸರ್, ನಾನು ಅದೇ ಬಯಸೋದು. ಪ್ರತಿಯೊಂದು ಹಂತದಲ್ಲೂ ಭಾರಿ ವರ್ಸ್ಟ್ ಆಗ್ಬಿಟ್ಟೈತೆ ಬಿ ಜೆ ಪಿ ಬಂದಾಗಿಂದ. ಅಂದ್ರೆ ರೋಡ್ ಮಾತ್ರ ಮಾಡಿದ್ದಾರೆ, ಅಷ್ಟು ಬಿಟ್ಟರೆ ಇನ್ನೇನು ಮಾಡಿಲ್ಲ.